Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಮುದ್ಗಲ ಮಹರ್ಷಿಗಳ ಕಥೆ. ಮುದ್ಗಲ ಮಹರ್ಷಿಗಳು ಕುರುಕ್ಷೇತ್ರದಲ್ಲಿ ವಾಸಿಸುತ್ತಿದ್ದರು. ಅವರು ಊಂಚವೃತ್ತಿಯಿಂದ ಜೀವಿಸುತ್ತಿದ್ದರು. ಊಂಚವೃತ್ತಿ ಎಂದರೆ ಹೊಲಗಳಲ್ಲಿ ಪೈರನ್ನು ಕೊಯ್ದ ನಂತರ ಅಲ್ಲಿ ಬಿದ್ದಿರುವ ಆಹಾರಗಳನ್ನು ಸಂಗ್ರಹಿಸುವ ಕೆಲಸ. ಅಷ್ಟೇ ಅಲ್ಲದೆ ಮುದ್ಗಲರು ಇಷ್ಟೀಕೃತ ಎನ್ನುವ ಒಂದು ಯಾಗವನ್ನು ಮಾಡುತ್ತಿದ್ದರು. ಹದಿನೈದು ದಿನಗಳಿಗೊಮ್ಮೆ ಬರುವ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಂದು ದೇವತೆಗಳು ಮತ್ತು ಅತಿಥಿಗಳು ತಿಂದು ಉಳಿದಿರುವುದನ್ನು ತಾನು ತಿನ್ನುತ್ತಿದ್ದರು. ಸಾಕ್ಷಾತ್ ದೇವೇಂದ್ರನೇ ಪರ್ವ ಪರ್ವಗಳಲ್ಲಿ ಸ್ವತಃ ಯಜ್ಞದ ಹವಿರ್ಭಾಗವನ್ನು ಸ್ವೀಕರಿಸಲು ಬರುತ್ತಿದ್ದನು. ಇದರಿಂದ ಸಂತೋಷಗೊಂಡ ದೇವೇಂದ್ರನು ಮುದ್ಗಲರಿಗೆ ಅವರ ಬಳಿ ಇರುವ ಒಂದು ಅಗುಳು ಅನ್ನವೂ ಉಳಿದರೂ ಅದು ಅಕ್ಷಯವಾಗುವಂತೆ ವರ ಕೊಟ್ಟಿದ್ದನು. ಇದನ್ನು ತಿಳಿದ ದೂರ್ವಾಸ ಮಹರ್ಷಿಗಳು ಮುದ್ಗಲರನ್ನು ಪರೀಕ್ಷಿಸಲು ಅಸ್ತವ್ಯಸ್ತವಾಗಿ ಉಡುಗೆಗಳನ್ನು ತೊಟ್ಟು ಹಸಿವೆಯಿಂದ ಬಳಲಿದ ಹುಚ್ಚನಂತೆ ಮಾಡಿಕೊಂಡು ಬಂದರು. ಮುದ್ಗಲ ಮಹರ್ಷಿಗಳು ದೂರ್ವಾಸ ಮಹರ್ಷಿಗಳಿಗೆ ನಮನ ಸಲ್ಲಿಸಿದರು ಮತ್ತು ಅವರ ಬಳಿಯಿದ್ದ ಎಲ್ಲ ಆಹಾರವನ್ನು ಬಡಿಸಿದರು. ದೂರ್ವಾಸರು ಒಂದು ಅಗುಳು ಅನ್ನವೂ ಬಿಡದಂತೆ ಹೊಟ್ಟೆ ತುಂಬ ಊಟ ಮಾಡಿ ಹೊರಟು ಹೋದರು. ಮತ್ತೆ ಮುಂದಿನ ತಿಥಿಗಾಗಿಯೂ ಕಾಣಿಸಿಕೊಂಡರು. ಹೀಗೆ ಆರು ಬಾರಿ ಬಂದು ಪರೀಕ್ಷಿಸಿದರು. ಸೇವಿಸಲು ಧಾನ್ಯವಿಲ್ಲದಿದ್ದರೂ ಮುದ್ಗಲ ಮಹರ್ಷಿಗಳು ಯಾವುದೇ ಕೋಪ, ಅಸೂಯೆ, ಅಗೌರವ, ತಳಮಳಗಳನ್ನು ಪ್ರದರ್ಶಿಸಲಿಲ್ಲ. ಇದರಿಂದ ದೂರ್ವಾಸ ಮಹರ್ಷಿಗಳಿಗೆ ಅತ್ಯಂತ ಸಂತೋಷವಾಯಿತು. ಇಂದ್ರಿಯಗಳ ನಿಯಂತ್ರಣ, ಸ್ಥೈರ್ಯ, ಔದಾರ್ಯ, ಸ್ವಯಂ ನಿಯಂತ್ರಣ, ಪ್ರಶಾಂತತೆ, ಸಹಾನುಭೂತಿ, ಸತ್ಯ ಮತ್ತು ಧರ್ಮ ಎಲ್ಲವೂ ನಿನ್ನಲ್ಲಿ ನೆಲೆಗೊಂಡಿವೆ. ನೀನು ಸಶರೀರನಾಗಿ ಸ್ವರ್ಗಕ್ಕೆ ಹೋಗು ಎಂದು ವರ ಕೊಟ್ಟರು. ಕೂಡಲೇ ದೇವದೂತರು ಬಂದು ವಿಮಾನದಲ್ಲಿ ಬಂದು ನಿನ್ನ ಅನ್ನದಾನದ ಮಹಿಮೆಯಿಂದ ಸ್ವರ್ಗವನ್ನು ಗೆದ್ದಿರುವೆ, ವಿಮಾನವನ್ನು ಏರು ಎಂದು ಹೇಳುತ್ತಾರೆ. ಅದಕ್ಕೆ ಮುದ್ಗಲ ಮಹರ್ಷಿಗಳು ಅವರ ಬಳಿ ಸ್ವರ್ಗದ ಗುಣದೋಷಗಳನ್ನು ಪ್ರಶ್ನಿಸುತ್ತಾರೆ. ಆಗ ದೇವದೂತನು ಭೂಮಿಯಲ್ಲಿ ಮಾಡಿದ ಪುಣ್ಯಗಳಿಗೆ ಅನುಸಾರವಾಗಿ ಸ್ವರ್ಗದಲ್ಲಿ ಸುಖವುಂಟು, ಆ ಪುಣ್ಯ ಮುಗಿಯಲು ಪುನಃ ಭೂಮಿಗೆ ಮರಳಬೇಕು ಎಂದು ತಿಳಿಸುತ್ತಾನೆ.
ಆಗ ಮುದ್ಗಲರು ಸ್ವರ್ಗಕ್ಕಿಂತಲೂ ಮಿಗಿಲಾದ ಲೋಕವೊಂದಿದೆ, ಅದನ್ನೇ ಪರಮಪದ ಎಂದು ಕರೆಯುತ್ತಾರೆ. ಅಲ್ಲಿಯ ಆನಂದ ಇಲ್ಲಿಯ ಯಾವುದಕ್ಕೂ ಸಮವಲ್ಲ, ಅಲ್ಲಿ ಹೋದವರು ಮರಳಿ ಬರುವುದಿಲ್ಲ ಎಂದು ತಿಳಿಸುತ್ತಾರೆ. ಮತ್ತು ತಮ್ಮಲ್ಲಿಯೇ ಸ್ವಲ್ಪ ಹೊತ್ತು ಚಿಂತಿಸಿ ತಾನು ಸ್ವರ್ಗ ಸುಖ ಬಯಸುವುದಿಲ್ಲ, ಬದಲಾಗಿ ದುಃಖ ಆಯಾಸದ ಪುನರಾವರ್ತಿಯೇ ಇಲ್ಲದ ನಾಶವಿಲ್ಲದಿರತಕ್ಕ ಲೋಕವನ್ನು ಅಂದರೆ ಮೋಕ್ಷವನ್ನು ಬಯಸುತ್ತೇನೆ ಎಂದು ಹೇಳಿ ದೇವದೂತರನ್ನು ಹಿಂದಕ್ಕೆ ಕಳುಹಿಸುತ್ತಾರೆ. ಮತ್ತೆ ತಮ್ಮ ದಿನನಿತ್ಯದ ಜೀವನಕ್ಕೆ ಮರಳುತ್ತಾರೆ. ನಿಂದೆ ಸ್ತುತಿಗಳಲ್ಲೂ ಮಣ್ಣು ಚಿನ್ನಗಳಲ್ಲೂ ಸಮಬುದ್ಧಿ ಉಳ್ಳವರಾಗಿ ಬ್ರಹ್ಮಜ್ಞಾನವನ್ನು ಪಡೆದು ಶಾಶ್ವತವಾದ ಮೋಕ್ಷವನ್ನು ಪಡೆಯುತ್ತಾರೆ. ತಾಳ್ಮೆ ಕಹಿಯಾದರೂ ಅದರ ಫಲವು ಸಿಹಿಯಾಗಿದೆ ಎನ್ನುವುದಕ್ಕೆ ಮುದ್ಗಲರ ಚರಿತ್ರೆಯೇ ಉದಾಹರಣೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.